ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ ನಲವತ್ತ್ಮೂರು. ಮೂರನೇ ಐದು, ಎಂಟನೇ ಹನ್ನೊಂದು, ಎರಡು ಮೂರನೇ ಎರಡು, ಆರನೇ ಐದು ಇವುಗಳಲ್ಲಿ ಗುಂಪಿಗೆ ಸೇರದ ಭಿನ್ನರಾಶಿ. ಉತ್ತರ ಎ ಮೂರನೇ ಐದು, ಉತ್ತರ ಬಿ ಎಂಟನೇ ಹನ್ನೊಂದು, ಉತ್ತರ ಸಿ ಆರನೇ ಐದು, ಉತ್ತರ ಡಿ ಎರಡು ಮೂರನೇ ಎರಡು. ಇಲ್ಲಿ ಐದು ಮೂರು ಅಂತ ಇದೆಯಲ್ಲ, ಮೇಲ್ಭಾಗದಲ್ಲಿ ಅಂದರೆ ಇದು ಅಂಶ, ಅಂಶದಲ್ಲಿ ದೊಡ್ಡ ಸಂಖ್ಯೆ ಇದೆ, ಇದು ಅಂಶ, ಇದು ಛೇದ. ಅಂಶದಲ್ಲಿರುವ ಸಂಖ್ಯೆ ಛೇದದಲ್ಲಿರುವ ಸಂಖ್ಯೆಗಿಂತ ದೊಡ್ಡದಿದೆ. ಹಾಗಾದರೆ ಇದನ್ನು ವಿಷಮ ಭಿನ್ನರಾಶಿ ಅಂತ ಕರೀತಾರೆ. ಗೊತ್ತಾಯ್ತಲ್ಲ? ಮೂರನೇ ಐದು ವಿಷಮ ಭಿನ್ನರಾಶಿ. ಅದೇ ಥರನೇ ಹನ್ನೊಂದನೇ ಎಂಟು ಕೂಡ ಕೂಡ ಏನದು ವಿಷಮ ಭಿನ್ನರಾಶಿ, ವಿಷಮ ಭಿನ್ನರಾಶಿ ಆಯಿತಾ? ಇದು ಯಾವುದು? ಎರಡು ಮೂರನೇ ಎರಡು ಇದೆಯಲ್ಲ, ಅದು ಮಿಶ್ರ ಭಿನ್ನರಾಶಿ. ಎರಡು ಮೂರನೇ ಎರಡು ಅನ್ನೋದು ಮಿಶ್ರ ಭಿನ್ನರಾಶಿ. ಇದನ್ನು ಸಮಭಿನ್ನರಾಶಿ ಅಥವಾ ವಿಷಮ ಭಿನ್ನರಾಶಿಗೆ ಬದಲಾಯಿಸೋಣ. ಎರಡು ಮೂರಲಿ ಆರು, ಆರು ಪ್ಲಸ್ ಎರಡು ಎಂಟು, ಎಂಟು ಬೈ ಎಂಟು ಮೂರನೇ ಎಂಟು ಈಕ್ವಲ್ ಟು, ಇವಾಗ ಇದು ಅಂಶ ದೊಡ್ಡ ಸಂಖ್ಯೆ ಇದೆ, ಅಂಶದಲ್ಲಿರುವ ಸಂಖ್ಯೆ ದೊಡ್ಡದು ಛೇದದಲ್ಲಿರೋದಕ್ಕಿಂತ, ಹಾಗಾಗಿ ಇದು ಕೂಡ ವಿಷಮ ಭಿನ್ನರಾಶಿ. ನೆಕ್ಸ್ಟು ಐದು ಆರನೇ ಐದು, ಆರನೇ ಐದು ಅಂತ ಹೇಳಿದ್ರೆ ಇದು ಅಂಶದಲ್ಲಿರುವ ಸಂಖ್ಯೆ ಛೇದದಲ್ಲಿರುವ ಸಂಖ್ಯೆಗಿಂತ ಚಿಕ್ಕದು, ಅಂದರೆ ಛೇದದಲ್ಲಿರುವ ಸಂಖ್ಯೆ ದೊಡ್ಡದು, ಹಾಗಾಗಿ ಇದು ಸಮಭಿನ್ನ ರಾಶಿ, ಸಮಭಿನ್ನ ರಾಶಿ. ಇದು ಮೂರು ಕೂಡ ಮೂರನೇ ಐದು, ಎಂಟನೇ ಹನ್ನೊಂದು, ಎರಡು ಮೂರನೇ ಎರಡು ಇದಿಷ್ಟು ಕೂಡ ವಿಷಮ ಭಿನ್ನ ರಾಶಿ. ಈ ಆರನೇ ಐದು ಇದೆಯಲ್ಲ, ಇದು ಒಂದೇ ಸಮಭಿನ್ನ ರಾಶಿ. ಹಾಗಾಗಿ ಗುಂಪಿಗೆ ಸೇರದೇ ಇರೋಂಥ ಭಿನ್ನರಾಶಿ ಇದು ಆರನೇ ಐದು. ಅಲ್ಲಿಗೆ ಉತ್ತರ ಸಿ, ಸರಿಯಾದ ಉತ್ತರ ಸಿ ಆರನೇ ಐದು.
ಇಲ್ಲಿ ಏನಾಗಿದೆ ಅಂದರೆ ಇಷ್ಟು ಭಿನ್ನರಾಶಿ ಕೊಟ್ಟಿದ್ದಾರೆ. ಸಮಭಿನ್ನರಾಶಿ, ವಿಷಮ ಭಿನ್ನರಾಶಿ ಮತ್ತು ಮಿಶ್ರ ಭಿನ್ನರಾಶಿ ಅಂತ ಮೂರು ಭಾಗ ಇದೆ ಭಿನ್ನರಾಶಿನಲ್ಲಿ. ಸಮಭಿನ್ನರಾಶಿ ಅಂತ ಹೇಳಿದ್ರೆ ಅಂಶದಲ್ಲಿರುವ ಸಂಖ್ಯೆ ಛೇದದಲ್ಲಿರುವ ಸಂಖ್ಯೆಗಿಂತ ಚಿಕ್ಕದಾಗಿದ್ದರೆ ಅದು ಸಮಭಿನ್ನ ರಾಶಿ ಆಗುತ್ತೆ. ವಿಷಮ ಭಿನ್ನರಾಶಿ ಅಂತ ಹೇಳಿದ್ರೆ ಅಂಶದಲ್ಲಿರುವ ಸಂಖ್ಯೆ ಛೇದದಲ್ಲಿರುವ ಸಂಖ್ಯೆಗಿಂತ ದೊಡ್ಡದಾಗಿದ್ದರೆ ಅದು ವಿಷಮ ಭಿನ್ನರಾಶಿ. ಮಿಶ್ರ ಭಿನ್ನರಾಶಿ ಅಂತ ಹೇಳಿದ್ರೆ ಅದು ಈ ಥರ ಬಂದರೆ ಅದು ಮಿಶ್ರ ಭಿನ್ನರಾಶಿ. ಓಕೆ, ಅಲ್ಲಿಗೆ ಇದು ನೋಡಿ ಎರಡು ಮೂರಲಿ ಆರು, ಆರು ಪ್ಲಸ್ ಎರಡು ಅಂದರೆ ಎಂಟು, ಎಂಟು ಅಂದರೆ ಮೂರನೇ ಎಂಟಾಗತ್ತೆ. ಅಲ್ಲಿಗೆ ಮೂರನೇ ಐದು, ಎಂಟನೇ ಹನ್ನೊಂದು, ಮೂರನೇ ಎಂಟು ಇಷ್ಟು ಕೂಡ ಈ ಮೂರೂ ಕೂಡ ಯಾವ ಭಿನ್ನರಾಶಿ? ವಿಷಮ ಭಿನ್ನರಾಶಿ. ಆರನೇ ಐದು ಇದೆಯಲ್ಲ, ಇದು ಸಮಭಿನ್ನ ರಾಶಿ. ಅಂದರೆ ಅಂಶದಲ್ಲಿರೋ ಸಂಖ್ಯೆ ಛೇದದಲ್ಲಿರುವ ಸಂಖ್ಯೆಗಿಂತ ಚಿಕ್ಕದಾಗಿದೆ. ಹಾಗಾಗಿ ಸೊ ಸರಿಯಾದ ಉತ್ತರ ಸಿ ಆರನೇ ಐದು. ನಮಸ್ತೆ, ಧನ್ಯವಾದಗಳು.